ಅತ್ಯಂತ ದುರಂತ ಘಟನೆ ಅಂತ ಹೇಳ್ಬೋದು. ಈ ಒಂದು ಗಡಿ ಪ್ರದೇಶವಾದಂತಹ ಮಂಜೇಶ್ವರ ಕುಂಜತ್ತೂರಿನ ಈ ತೂಮಿನಾಡಿನಲ್ಲಿ ನಿನ್ನೆ ನಡೆದಿರುವಂತಹ ಘಟನೆ ಇಡೀ ನಾಡನ್ನೇ ಬೆಚ್ಚಿ ಬೀಳಿಸುವಂಥ ಒಂದು ಘಟನೆ ಆಗಿದೆ ಇಲ್ಲಿ ನಡೆದಿರುವಂಥದ್ದು. ಒಂದು ಕುಟುಂಬದ ಕಲಹ ಎರಡು ಜೀವಗಳನ್ನು ಬಲಿ ತೆಗೆದುಕೊಂಡಂತಹ ಘಟನೆಯಾಗಿದೆ ಇಲ್ಲಿ ನಡೆದಿರುವಂಥದ್ದು. ಸ್ವಂತ ತಂದೆಯಿಂದ ತಂದೆಯ ಕೈಯಿಂದಲೇ ತನ್ನ ಪುತ್ರಿ ಅತ್ಯಂತ ದಾರುಣವಾಗಿ ಕೊಲೆಗೈಯುವುದು, ಅದರ ಜೊತೆಗೆ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಂತಹ ಆಕೆಯ ದೊಡ್ಡಪ್ಪ ಕೂಡ ಇವತ್ತು ಅಗಲಿ ಹೋಗಿದ್ದಾರೆ. ಈ ನಾಡನ್ನು ಬೆಚ್ಚಿ ಬೀಳಿಸುವಂಥ ಈ ಘಟನೆ ಇನ್ನು ಮುಂದೆ ಎಲ್ಲಿಯೂ ಕೂಡ ಇಂಥ ಒಂದು ಘಟನೆ ನಡೆಯಬಾರದು ಎಂಬುದು ಪ್ರತಿಯೊಬ್ಬ ನಾಗರಿಕರ ಮನ ಮನದಾಳದ ಮಾತಾಗಿದೆ. ಆಗಿರುವಾಗ ಇಂಥ ಒಂದು ಘಟನೆ ಮರುಕಳಿಸಬಾರದು. ಮಾದಕ ದ್ರವ್ಯ ವ್ಯಸನಕ್ಕೆ ಬಲಿಯಾಗಿ, ಗಾಂಜೆಗಳಿಗೆ ವ್ಯಸನಕ್ಕೆ ಬಲಿಯಾದಂತಹ ಒಬ್ಬ ವ್ಯಕ್ತಿ ಈ ರೀತಿ ತನ್ನ ಕುಟುಂಬವನ್ನೇ ಇನ್ನಿಲ್ಲದಂಥ ಮಾಡಿದಂಥ ಒಂದು ಘಟನೆಯಾಗಿದೆ ಈ ಒಂದು ಗಡಿ ಪ್ರದೇಶದಲ್ಲಿ ನಡೆದಿರುವಂಥದ್ದು.
ಅವರು ಈಗ ಲೇಸ್ಟ್ ಈಗ ಮೊನ್ನೆ ಜೈಲಿಗೆ ಹೋಗಿ ಬಂದ್ರಂತೆ.
ಹೌದು, ಅವರ ಮೇಲೆ ಹಲವಾರು ಕೇಸುಗಳಿವೆ. ಅವರು ಸಾಧಾರಣ ಹತ್ತಿಪ್ಪತ್ತೈದು ವರ್ಷಗಳಿಂದಲೂ ಗಾಂಜಾ ವ್ಯಸನಿಯಾಗಿ ಈ ಪ್ರದೇಶದಲ್ಲಿ ಅವರಿಗೆಲ್ಲರಿಗೂ ಪರಿಚಿತರಾಗಿ ಅಂತಾರೆ ಗಾಂಜಾ ವ್ಯಕ್ತಿಯಾಗಿ.
ಹಾಂ ಹಾಂ
ಹಾಗಿರುವಾಗ ಆ ಒಂದು ಇದು ಮತ್ತು ನಿನ್ನೆಯ ಘಟನೆ ಏನಂತ ಹೇಳಿದರೆ, ನಾವಿಲ್ಲಿ ಗಮನಿಸಬೇಕಾದ ಆಸ್ತಿ ವಿವಾದ ಮತ್ತು ಕೌಟುಂಬಿಕ ಕಲಹಗಳು ಇದು ಕೊಲೆಯಲ್ಲಿ ಪರ್ಯಾವಸನಗೊಂಡಿದೆ.
ಹಾಂ ಹಾಂ ಹಾಂ
ಆದರೆ ಈ ಒಂದು ಪ್ರಕರಣದ ಬಳಿಕ ಆತನಿಗೆ ಯಾವುದೇ ರೀತಿಯ ಪಶ್ಚಾತ್ತಾಪ ಇಲ್ಲ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕು.
ಹಾಂ ಹಾಂ ಹಾಂ
ತನ್ನ ಕಣ್ಣ ಮುಂದೆ ತನ್ನ ಕೈಯಿಂದಲೇ ಪುತ್ರಿ ವಿಲವಿಲನೆ ಒದ್ದಾಡಿ ಸಾಯುವಂಥ ಸಂದರ್ಭದಲ್ಲಿ ಕೂಡ ಆ ವ್ಯಕ್ತಿಗೆ ಯಾವುದೇ ಪಶ್ಚಾತ್ತಾಪ ಆಗದಕ್ಕೆ ಕಾರಣ ಆತನ ದೇಹದಲ್ಲಿ ಇರುವಂತಹ ಮಾದಕ ವಸ್ತು.
ಅಲ್ಲ ಹಾಂ ಹೌದು
ಹಾಗಿರುವಾಗ ಯಾ ಇವತ್ತು ಕೂಡ ಪೊಲೀಸ್ ಠಾಣೆಯಲ್ಲಿ ಹೋಗಿ ಅವರು ನಾನು ಭೇಟಿಯಾದಾಗ ಆತನಿಗೆ ಯಾವುದೇ ಪಶ್ಚಾತ್ತಾಪ ಇಲ್ಲ, ಅದರ ಬಗ್ಗೆ ಯಾವುದೇ ಮರುಕವೂ ಇಲ್ಲ. ಇದು ಅತ್ಯಂತ ಅಮಾನವೀಯವಾದಂಥ ಘಟನೆ. ಇದನ್ನು ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು. ಯಾಕೆಂದರೆ ಆ ಪುತ್ರಿ ಇಲ್ಲಿಯ ಪಂಚಾಯತ್ ಸದಸ್ಯನೊಬ್ಬನಿಗೆ ಕಳೆದ ಎರಡು ಮೂರು ದಿವಸಗಳಿಂದ ಸಂಪರ್ಕದಲ್ಲಿದ್ದಾರೆ. ಯಾಕೆಂದರೆ ಎಸ್ ಐ ಆರ್ನ ಪ್ರಕ್ರಿಯೆ ನಡೀತಾ ಇದೆ.
ಹಾಂ ಹಾಂ
ನನ್ನ ತಂದೆಯ ಎಸ್ ಐ ಆರ್ ದಾಖಲೆಯಲ್ಲಿ ಇಲ್ಲ, ತನ್ನ ತಂದೆಯ ಆಧಾರ್ ಕಾರ್ಡ್ ಕೂಡ ಸಮರ್ಪವಾಗಿಲ್ಲ, ದಯವಿಟ್ಟು ಅದನ್ನು ಸರಿಪಡಿಸಿಕೊಡಿ ಅಂತ ಜುಮೈರಾ ಈ ಪಂಚಾಯತ್ ಸದಸ್ಯ ಇಲಿಯಾಸ್ ತೂಮಿನಾಡಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು, ಅಂದರೆ ತಂದೆಯನ್ನು ಅತ್ಯಂತ ಹೆಚ್ಚು ಪ್ರೀತಿಸುತ್ತಿದ್ದಂಥ ಒಂದು ಹುಡುಗಿಯಾಗಿದ್ಲು ಜುಮೈರಾ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆ ಹು ಜುಮೈರವೇ ತನ್ನ ಸ್ವಂತ ಅದೇ ತನ್ ತಂದೆಯ ಕೈಯಿಂದಲೇ ಕೊಲೆಗೀಡಾಗುವಂಥ ದಾರುಣ ಘಟನೆ, ಹೃದಯ ವಿದ್ರಾವಕವಾದಂಥ ಘಟನೆ ಇಲ್ಲಿ ನಡೆದಿರುವಂಥದ್ದು.
ಹೌದೌದು.
ಹಾಗಿರುವಾಗ ನಿನ್ನೆ ಘಟನೆ ಬಳಿಕ ತನ್ನ ತ ಕೈ ಕಣ್ ಕೈಯಿಂದಲೇ ಕೊಲೆಗೀಡಾದಂಥ ಪುತ್ರಿಯ ಸಾವಿಗೆ ಒಂದು ಒಂದಿನಿತು ಕೂಡ ಶೋಕ ವ್ಯಕ್ತಪಡಿಸಿದಂಥ ಅತ್ಯಂತ ಕಠೋರ ಹೃದಯ ಅವನದ್ದಾಗಬೇಕಾದ್ರೆ ಅದಕ್ಕೆ ಬಹಳ ಮುಖ್ಯ ಕಾರಣ ಅಂತ ಹೇಳಿದರೆ ಮಾದಕ ವಸ್ತು ಎಂಬುದು ಇಲ್ಲಿ ಗಮನಿಸಬೇಕು.
ಹೌದು. ಇಲ್ಲಿ ತುಂಬ ಮಾದಕ ಇಲ್ಲಿ ಜಾಸ್ತಿ ಇದೆ ಅಂತ ಹೇಳ್ತಾ ಇರ್ತಾರೆ ಸರ್ ಈ ಭಾಗದಲ್ಲಿ ಗಡಿಯಲ್ಲಿ.
ಗಡಿ ಪ್ರದೇಶವಾದ ಕಾರಣ ಖಂಡಿತವಾಗಿಯೂ ಇಲ್ಲಿ ಒಂದು ಪಿಡುಗು ಇಲ್ಲಿ ಬಹಳಷ್ಟು ಜಾಸ್ತಿ ಇದೆ, ಅದರೊಂದು ಜಾಲವೇ ಇಲ್ಲಿದೆ.
ಹಾಂ
ಹಾಗಿರುವಾಗ ಈಗ ಕರ್ನಾಟಕ ದಕ್ಷಿಣ Kannada ಜಿಲ್ಲೆಯಲ್ಲಿ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ ಬಳಿಕ ಗಡಿ ಪ್ರದೇಶವನ್ನು ಕೇಂದ್ರೀಕರಿಸಿಕೊಂಡು ಇಲ್ಲಿ ಈ ಮಾದಕ ದ್ರವ್ಯಗಳ ಒಂದು ಚಟುವಟಿಕೆಗಳು ಬಹಳ ಜಾಸ್ತಿ ಆಗ್ತಾ ಇದೆ ಎಂದು ನಾಗರಿಕರು ಹೇಳ್ತಾ ಇದ್ದಾರೆ.
ಹಾಂ. ಅದೇ ಇಲ್ಲಿ ಕಡಿವಾಣ ಹಾಕಲಿಕ್ಕೆ ಪೊಲೀಸ್ ಇಲಾಖೆ
ಕಡಿವಾಣ ಬಹಳಷ್ಟು ಪ್ರಯತ್ನ, ಕೇರಳ ಪೊಲೀಸರು ಇರ್ಬೋದು, ಕರ್ನಾಟಕ ಪೊಲೀಸರು ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಇದನ್ನು ಸ್ವಯಂ ನಿಯಂತ್ರಿಸಬೇಕು ಹೊರತು ಒಂದು ಇದೊಂದು ಅತ್ಯಂತ ದೊಡ್ಡ ಒಂದು ಪಿಡುಕ ಪಿಡುಗಾಗಿ ಮಾರ್ಪಾಡಾಗಿದೆ. ಹಾಗಿರುವಾಗ ಇದನ್ನು ಯಾವ ರೀತಿ ನಿಯಂತ್ರಿಸಬೇಕಂದ್ರೆ ಸ್ವಯಂ ಪ್ರೇರಿತರಾಗಿ ಅವರು ಬದಲಾವಣೆ ಆಗಬೇಕು ಬಿಟ್ಟರೆ ಬೇರೆ ಇದನ್ನು ನಿಯಂತ್ರಿಸುವುದು ಬಹಳ ಕಷ್ಟದ ಕೆಲಸ.
ಹಾಂ.
ಯಾಕೆಂತ ಹೇಳಿದರೆ ಈಗ ದೊಡ್ಡ ಜಾಲವೇ ಇದೆ, ಅಂತ ಅಂತಾರಾಜ್ಯ ಮಟ್ಟದ ಜಾಲವೇ ಇದರಲ್ಲಿ ಒಳಗೊಂಡಿದೆ.
ಹೌದು.
ಮಾತ್ರವಲ್ಲ, ಸಾಮಾಜಿಕ ಜಾಲತಾಣಗಳ ಮೂಲಕ ಅವರು ಸಂಪರ್ಕವನ್ನು ಮಾಡಿಕೊಂಡು ತಮ್ಮ ವ್ಯವಹಾರವನ್ನು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಅವರು ವಿಸ್ತರಿಸಿಕೊಂಡಿದ್ದಾರೆ.
ಹಾಂ.
ಹಾಗಿರುವಾಗ ಅವರನ್ನು ಬಹಳ ಹಿಡಿಯುವುದು ಬಹಳಷ್ಟು ಕಷ್ಟದ ಕೆಲಸ ಪೊಲೀಸ್ ಇಲಾಖೆಗೆ. ಆದರೂ ಕೂಡ ಪೊಲೀಸ್ನವರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೌದು.